ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ನಾಲ್ಕು, ಪೆಂಡ್ಯುಲಮ್ ಬಾಲದ ನಾಯಿ. ನಾನು ಮಿಡಲ್ ಸ್ಕೂಲ್ ನಾಲ್ಕನೇ ಕ್ಲಾಸಿಗೆ ಬರುವ ಹೊತ್ತಿಗೆ ಕನ್ನಡ ಪುಸ್ತಕಗಳನ್ನು ಓದುವ ಅಭ್ಯಾಸ ಕಾಯಿಲೆ ಎನ್ನುವಷ್ಟು ಬಲವಾಗಿ ಹಿಡಿದು ಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ರಾಶಿ ರಾಶಿ ಪುಸ್ತಕಗಳಿದ್ದವು. ಅಲ್ಲದೆ ಕನ್ನಡದ ಎಲ್ಲ ಲೇಖಕರ ಪುಸ್ತಕಗಳ ಗೌರವ ಪ್ರತಿಗಳು ಪ್ರಕಟವಾದ ಕೂಡಲೇ ಅಣ್ಣನ ಅವಗಾಹನೆಗಾಗಿ ಬರುತ್ತಿದ್ದವು. ಅವನ್ನೆಲ್ಲ ಯಾವುದು ಏನೆಂದು ನೋಡದೆ ನಾನು ತಗೊಂಡು ಮನೆಯ ಯಾವುದೋ ಮೂಲೆಯಲ್ಲಿ ಓದುತ್ತಾ ಕುಳಿತು ಬಿಡುತ್ತಿದ್ದೆ. ಇಹಪರದ ಪರಿವೆಯೇ ಇಲ್ಲದೆ ಓದುತ್ತಾ ಕುಳಿತಿರುತ್ತಿದ್ದ ನನ್ನನ್ನು ಅಮ್ಮ ಹುಡುಕಿ ಎಬ್ಬಿಸಿ ಊಟಕ್ಕೆ ಕಳಿಸುತ್ತಿದ್ದರು. ಆಗೊಮ್ಮೆ ನನಗೆ ಕಾನೂರು ಹೆಗ್ಗಡತಿ ಸಿಕ್ಕಿತು. ಅದು ಕೂಡಲಿ ಚಿದಂಬರಂ ಅವರ ಕಾವ್ಯಾಲಯ ಪ್ರಕಾಶನದಿಂದ ನಾಲ್ಕು ಭಾಗಗಳಾಗಿ ಪ್ರಕಟವಾಗಿತ್ತು. ಅದನ್ನು ಯಾರು ಬರೆದಿದ್ದು ಎಂದು ಸಹ ತಿಳಿಯದೆ ನಾನು ಓದತೊಡಗಿದೆ. ನಾನು ಆವರೆಗೂ ನಮ್ಮೂರು ಕುಪ್ಪಳ್ಳಿಯನ್ನು ನೋಡಿರಲಿಲ್ಲ. ಆದರೂ ಅದನ್ನು ಓದುತ್ತಾ ಹೋದಂತೆ ನನಗೆ ಏನೋ ಒಂದು ಆತ್ಮೀಯ ಪರಿಚಿತ ಪ್ರಪಂಚ ಹೊಕ್ಕಂತೆನಿಸಿತು. ಅದರ ಕೊನೆಯ ಭಾಗ ಸಿಕ್ಕದೆ ಚಡಪಡಿಸಿ ಮನೆಯೊಳಗಿದ್ದ ಪುಸ್ತಕಗಳನ್ನೆಲ್ಲ ಅಡಿಮೇಲು ಮಾಡುತ್ತಿದ್ದಾಗ ಅಮ್ಮ ನನಗೆ ಅದನ್ನು ನಿಮ್ಮಣ್ಣನೇ ಬರೆದಿದ್ದು ಕಣೋ ಎಂದು ಹೇಳಿದರು. ನನಗಾಗ ಕಾಲ್ಪನಿಕ ಕತೆ, ನಿಜವಾದ ಸಂಗತಿ ಇವಕ್ಕೆಲ್ಲ ವ್ಯತ್ಯಾಸ ಗೊತ್ತಿರಲಿಲ್ಲ. ಪ್ರತಿಯೊಂದು ಕತೆ ಕಾದಂಬರಿಯೂ ಎಲ್ಲೋ ಯಾರಿಗೋ ಸಂಭವಿಸಿದ ವಾಸ್ತವ ಘಟನೆಯೇ ಸರಿ ಎಂದು ದೃಢವಾಗಿ ಅನ್ನಿಸುತ್ತಿತ್ತು. ಅಣ್ಣ ಕಾನೂರು ಹೆಗ್ಗಡತಿಯಲ್ಲಿ ಬರೆದ ಶಿಕಾರಿಯ ವೃತ್ತಾಂತಗಳು, ಅಲ್ಲಿ ಬರುವ ಬೇಟೆ ನಾಯಿಗಳ ವರ್ಣನೆಗಳು ಇವನ್ನೆಲ್ಲ ನೋಡಿ ನನಗಾದ ರೋಮಾಂಚನವನ್ನು ಇವತ್ತಿಗೂ ಚೆನ್ನಾಗಿ ಜ್ಞಾಪಿಸಿಕೊಳ್ಳಬಲ್ಲೆ. ಅಣ್ಣ ನಮಗೆಲ್ಲ ಮಲಗುವಾಗ ಏನಾದರೂ ಕತೆ ಹೇಳುತ್ತಿದ್ದರು. ನಾನು ಕಾನೂರು ಹೆಗ್ಗಡತಿ ಓದಿದ ಮೇಲೆ ನಮಗೆ ಕುಪ್ಪಳ್ಳಿ ಕತೆ ಹೇಳಿ ಎಂದು ಅಣ್ಣನನ್ನು ಪೀಡಿಸತೊಡಗಿದೆವು. ಪ್ರತಿದಿನವೂ ಕತೆ ಹೇಳುವ ಮೊದಲು ಚೈತ್ರನಿಗೂ ನನಗೂ ಜಗಳ, ಅಣ್ಣ ಯಾರ ಕಡೆ ತಿರುಗಿಕೊಂಡು ಕತೆ ಹೇಳಬೇಕು ಎನ್ನುವುದರ ಬಗ್ಗೆ. ಅಂತೂ ಯಾರ ಕಡೆಗೋ ತಿರುಗಿಕೊಂಡು ಕತೆ ಶುರು ಮಾಡುತ್ತಿದ್ದರು. ಕತೆ ಕೇಳುವ ಕುತೂಹಲದಲ್ಲಿ ಜಗಳ ಅಡಗಿ ಹೋಗುತ್ತಿತ್ತು. ಅಣ್ಣನಿಗೆ ಕತೆ ಹೇಳುವುದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಕತೆ ಮುಂದುವರಿಸುವುದು ಬಹಳ ತ್ರಾಸದಾಯಕವಾಗುತ್ತಿತ್ತು. ಕುಪ್ಪಳ್ಳಿಯಲ್ಲಿ ಸಾಕಿದ ಧೀರ ಗಂಭೀರ ಶಿಕಾರಿ ನಾಯಿಗಳು, ಅವುಗಳೊಡಗು ಅವುಗಳೊಡಗೂಡಿ ಅಣ್ಣ ಮತ್ತು ಪುಟ್ಟಣ್ಣ ಇಬ್ಬರು ಮಾಡಿದ ಅನೇಕ ಶಿಕಾರಿಯನ್ನು ಕೇಳುತ್ತಾ ನಮಗೆ ನಾವು ನಾಯಿಗಳನ್ನು ಸಾಕಿಲ್ಲುವುದರ ಬಗ್ಗೆ ತುಂಬ ಬೇಸರ ಶುರುವಾಯಿತು. ಅವತ್ತಿನಿಂದ ನಾವು ನಾಯಿ ಸಾಕೋಣ ಎಂದು ಅಣ್ಣನನ್ನು ಸತತವಾಗಿ ಪೀಡಿಸಲು ಶುರು ಮಾಡಿದೆವು. ನಮ್ಮ ನಾಯಿ ಸಾಕಬೇಕೆನ್ನುವ ಹಂಬಲವನ್ನೇನೋ ಅಣ್ಣ ಸಹಾನುಭೂತಿಯ ಸಹಾನುಭೂತಿಯುತವಾಗಿಯೇ ಪರಿಶೀಲಿಸಿದರು. ಬಹುಶಃ ಅವರಿಗೂ ಆಸೆಯಿತ್ತೋ ಏನೋ. ಆದರೆ ಮೈಸೂರಿನಲ್ಲಿ ಕಾಡೂ ಇಲ್ಲ, ತೋಟ ತೋಟ ಗದ್ದೆಗಳ ವಿಸ್ತಾರ ಬಯಲೂ ಇಲ್ಲ. ಇಲ್ಲಿ ನಾವು ನಾಯಿ ಸಾಕಿದರೆ ಅವು ಬೀದಿ ನಾಯಿಗಳ ಥರ ತಿರುಗಿಕೊಂಡಿದ್ದು ಹಾಳಾಗಿ ಹೋಗುತ್ತವೆ ಎಂದು ನಿರಾಕರಿಸಿದರು. ನಮಗೆ ನಾಯಿ ಸಾಕಲಾಗದ ಹಾಳೂರೆಂದು ಮೈಸೂರಿನ ಬಗ್ಗೆಯೇ ಬೇಜಾರಾಯಿತು. ನಮ್ಮ ಮನೆ ಹತ್ತಿರ ಸಿ ಕೆ ರಾಮ ಎಂಬ ನಮ್ಮ ಓರಗೆಯ ಹುಡುಗ ಇದ್ದ. ಅವನ ತಂದೆ ಸ್ಯಾನಿಟೋರಿಯಂ ಆಸ್ಪತ್ರೆಯಲ್ಲಿ ವಾರ್ಡ್ ಬಾಯ್ ಕೆಲಸ ಮಾಡಿಕೊಂಡಿದ್ದರು. ನಮ್ಮ ಮನೆ ಸುತ್ತಮುತ್ತ ಬರೀ ಬ್ರಾಹ್ಮಣರ ಮನೆಗಳು. ಒಬ್ಬರೂ ನಾಯಿ ಸಾಕಿರಲಿಲ್ಲ. ಆದರೆ ಸಿ ಕೆ ರಾಮನ ಮನೆಯಲ್ಲಿ ಒಂದು ಕಂತ್ರಿ ನಾಯಿ ಇತ್ತು. ಅದು ಯಾವತ್ತಾದರೂ ಮರಿ ಹಾಕಿದರೆ ಒಂದು ಮರಿಯನ್ನು ನಮಗೆ ಕೊಡುತ್ತೇನೆಂದು ಅವನು ಆಶ್ವಾಸನೆ ಕೊಟ್ಟ. ಆದರೆ ಅಣ್ಣನಿಗೆ ಈ ವಿಚಾರ ಹೇಳಿದಾಗ ಅಣ್ಣ ಮಾತ್ರ ಅವೆಲ್ಲ ಕಂತ್ರಿ ನಾಯಿಗಳು, ಅವನ್ನೆಲ್ಲ ಮನೆಯೊಳಗೆ ತಂದಿರಿ ಎಂದು ಹೆದರಿಸಿದರು. ನಾವು ಸಿ ಕೆ ರಾಮನ ಹತ್ತಿರ ಕಂತ್ರಿ ನಾಯಿ ಸಾಕುವುದರ ಬಗ್ಗೆ ಅಣ್ಣ ಎತ್ತಿರುವ ತಕರಾರನ್ನು ವಿವರಿಸಿದೆವು. ನಮಗೆ ಕನ್ ನಮಗೆ ಕಂತ್ರಿ ನಾಯಿಗೂ ಜಾತಿ ನಾಯಿಗೂ ಏನು ವ್ಯತ್ಯಾಸವೆಂದು ಸರಿಯಾಗಿ ಗೊತ್ತಿರಲಿಲ್ಲ. ನಾವು ಸಿ ಕೆ ರಾಮನ ನಾಯಿ ಜಾತಿಯೋ ಕಂತ್ರಿಯೋ ತಿಳಿಯಲು ನಮ್ಮ ಇನ್ನೊಬ್ಬ ಮಿತ್ರನಾದ ಬಿ ವಿ ಹತ್ತಿರ ಸಲಹೆ ಕೇಳಿದೆವು. ಬಿ ವಿ ಜಾತಿ ನಾಯಿಗೂ ಕಂತ್ರಿ ನಾಯಿಗೂ ವ್ಯತ್ಯಾಸ ತಿಳಿಯಲು ಸುಲಭೋಪಾಯ ಒಂದು ಹೇಳಿದ. ಅದೇನೆಂದರೆ, ಜಾತಿ ನಾಯಿ ಕಿವಿಗಳನ್ನು ಹಿಡಿದು ಎತ್ತಿದರೆ ಅದು ಕೂಗುವುದಿಲ್ಲವೆಂದು, ಕಂತ್ರಿ ನಾಯಾದರೆ ಕೂಗಿಕೊಳ್ಳುತ್ತದೆಂದು ಹೇಳಿದ. ಅಷ್ಟಲ್ಲದೆ ಕಂತ್ರಿ ನಾಯಿಗಳ ಬಾಲ ಕತ್ತರಿಸಿ ಅವುಗಳನ್ನು ಸುಲಭವಾಗಿ ಜಾತಿ ನಾಯಿಗಳಾಗಿ ಪರಿವರ್ತಿಸಬಹುದೆಂದು ಹೇಳಿದ. ರೈಲ್ವೆ ಕ್ವಾರ್ಟರ್ಸಿನಲ್ಲಿ ವಾಸವಾಗಿದ್ದ ಅವರ ಚಿಕ್ಕಪ್ಪ ದಿನಾ ಸಂಜೆ ಮೊಂಡು ಬಾಲದ ಜಾತಿ ನಾಯೊಂದನ್ನು ವಾಕಿಂಗ್ ಕರೆದುಕೊಂಡು ಹೋಗುತ್ತಿದ್ದುದು ನಾವು ನೋಡಿದ್ದೆವು. ಆದ್ದರಿಂದ ಕಂತ್ರಿ ನಾಯಿಯನ್ನು ಜಾತಿ ನಾಯಿ ಮಾಡಲು ಬಿ ವಿ ಸೂಚಿಸಿದ ಮಾರ್ಗ ಸರಿ ಎಂದೇ ನಮಗನ್ನಿಸಿತು. ಸಿ ಕೆ ರಾಮನ ನಾಯಿ ಆಗಲೇ ಸಾಕಷ್ಟು ದೊಡ್ಡದಿದ್ದುದರಿಂದ ಅದರ ಕಿವಿ ಹಿಡಿದೆತ್ತಿ ಅದು ಜಾತಿಯೋ ಕಂತ್ರಿಯೋ ಎಂದು ಪರೀಕ್ಷಿಸುವಷ್ಟು ಶಕ್ತಿ ನಮಗೆ ಇರಲಿಲ್ಲ. ಆದ್ದರಿಂದ ನಮಗೆ ಇನ್ನುಳಿದಿದ್ದ ಮಾರ್ಗ ಒಂದೇ, ಅದರ ಬಾಲ ಕತ್ತರಿಸಿ ಅದನ್ನು ಜಾತಿ ನಾಯಿಯನ್ನಾಗಿ ಪರಿವರ್ತಿಸುವುದು. ಒಂದು ಭಾನುವಾರ ಸಿ ಕೆ ರಾಮ ಅದನ್ನು ನಮ್ಮ ಮನೆಗೆ ಕುತ್ತಿಗೆಗೆ ಹಗ್ಗ ಕಟ್ಟಿ ಎಳಕೊಂಡು ಬಂದ. ಅಣ್ಣ ಅಮ್ಮ ಎಲ್ಲ ಊಟ ಮಾಡಿ ಮಲಗಿದ್ದರು. ರಾಮನ ನಾಯಿಯ ಬಾಲ ಕತ್ತರಿಸಿ ಅದನ್ನು ಮತಾಂತರಗೊಳಿಸಲು ಅದೇ ಒಳ್ಳೆ ಸಮಯವೆಂದು ನಾವು ತೀರ್ಮಾನಿಸಿದ್ದೆವು. ಆದರೆ ನಮ್ಮ ನಿರ್ಣಯ ಕೃತಿಗಿಳಿಸಲು ಹೊರಟಾಗ ನಮಗೆ ಅನೇಕ ಸಂದೇಹಗಳು ತಲೆದೋರಿದವು. ಮೊದಲನೆಯದಾಗಿ ಅದರ ಬಾಲ ಕತ್ತರಿಸುವುದು ಹೇಗೆನ್ನುವುದೇ ತೋಚಲಿಲ್ಲ. ಅದನ್ನು ಬ್ಲೇಡಿನಲ್ಲಿ ಕುಯ್ಯಬೇಕೋ ಕತ್ತರಿಯಲ್ಲಿ ಕತ್ತರಿಸುವುದೋ ತಿಳಿಯದೆ ಹೋಯಿತು. ಅಷ್ಟು ದಪ್ಪ ಇರುವ ಅದರ ಬಾಲ ನಮ್ಮಂಥ ಚಿಕ್ಕ ಹುಡುಗರ ಕೈಲಿ ಕತ್ತರಿಸುವುದು ಕಷ್ಟವೆನ್ನಿಸಿತು. ಎರಡನೇ ಸಂದೇಹ ಎಂದರೆ ಸುಮಾರು ಅರ್ಧ ಮಾರು ಇರುವ ಬಾಲವನ್ನು ಎಲ್ಲಿಗೆ ಕತ್ತರಿಸುವುದು? ತುಂಬ ಹೊತ್ತು ಸಮಾಲೋಚನೆ ಮಾಡಿ ಅನಂತರ ಅದಕ್ಕೂ ಬೀವಿಯನ್ನೇ ಕೇಳಬೇಕೆಂದು ನಿರ್ಧರಿಸಿ ಅವತ್ತು ರಾಮನ ನಾಯಿಯ ಮತಾಂತರ ಮುಂದೂಡಿದೆವು. ನಮಗಿಂತ ಒಂದೆರಡು ವರ್ಷಕ್ಕೆ ಹಿರಿಯವನಾದ ಬೀವಿಗೆ ನಮ್ಮ ಅನುಮಾನಗಳನ್ನು ಹೇಳಿದಾಗ ನಮ್ಮ ಸಮಸ್ಯೆಗಳನ್ನು ತೀರ ಕ್ಷುಲ್ಲಕವಾಗಿ ಪರಿಗಣಿಸಿ ಅವನ ಚಿಕ್ಕಪ್ಪನ ಮನೆಯ ಜಾತಿ ನಾಯಿ ಬಾಲ ಕಟ್ ಮಾಡಿದ್ದನ್ನು ಅವನು ನೋಡಿರುವುದರಿಂದ ತಾನೇ ಬಂದು ಸಿ ಕೆ ರಾಮನ ನಾಯಿ ಬಾಲ ಕಟ್ ಮಾಡಿಕೊಡುತ್ತೇನೆಂದು ಹೇಳಿದ. ರಾಮನ ತಾಯಿ ಮಹಾ ಗಯ್ಯಾಳಿ ಹೆಂಗಸಾದ್ದರಿಂದ ಅದನ್ನು ಮತ್ತೆ ನಮ್ಮ ಮನೆಗೆ ಕರೆತರಬೇಕೆಂದು ಹೇಳಿದ. ಭಾನುವಾರ ಬೀವಿ ಬಂದ. ನಮ್ಮ ಮನೆಯ ಹಿಂಭಾಗದಲ್ಲಿ ಗಲ್ಲಿ ಕಡೆಗೆ ಒಂದು ಚಿಕ್ಕ ಬಾಗಿಲಿತ್ತು. ಒಂಟಿಕೊಪ್ಪಲಿನ ಎಲ್ಲ ಹಳೆ ಮನೆಗಳಲ್ಲೂ ಮನೆ ಹಿಂಭಾಗದಲ್ಲಿ ಗಲ್ಲಿ ಕಡೆಗೆ ಚಿಕ್ಕ ಬಾಗಿಲಿರುವುದನ್ನು ನೋಡಬಹುದು. ಅವೆಲ್ಲ ಮಲ ಸಾಗಿಸುವ ಜಾಡಮಾಲಿಗಳ ಅವೆಲ್ಲ ಮಲ ಸಾಗಿಸುವ ಜಾಡಮಾಲಿಗಳು ಮುಂಭಾಗದಲ್ಲಿ ಓಡಾಡದೆ ಹಿಂದಿನಿಂದಲೇ ತಿರುಗಾಡಲೆಂದು ಮಾಡಿದ ಬಾಗಿಲುಗಳು. ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮನ ಕಣ್ಣಿಗೆ ಬೀಳದಂತೆ ಕದ್ದು ಓಡಾಡಲು ಯಾವಾಗಲೂ ಆ ಬಾಗಿಲನ್ನೇ ಉಪಯೋಗಿಸುತ್ತಿದ್ದೆವು. ಸಿ ಕೆ ರಾಮ ಅಲ್ಲಿಗೆ ನಾಯಿ ಕರೆದುಕೊಂಡು ಬಂದ. ಗಲ್ಲಿಯ ಓಣಿಯ ಮೇಲೆ ಒಂದು ನಲ್ಲಿ ಪೈಪು ಹಾಕಿದ್ದರು. ಬೀವಿ ಬಂದವನೇ ನಮ್ಮ ಮನೆ ಹತ್ತಿರ ಕತ್ತಿ ಇಸಿಕೊಂಡು ನಾಯಿಯ ಬಾಲವನ್ನು ಆ ಪೈಪಿನ ಮೇಲೆ ಇಟ್ಟುಕೊಂಡು ಕಡಿದೇ ಬಿಟ್ಟ. ಆವರೆಗೂ ನಮ್ಮೊಡನೆ ಬಾಲವಲ್ಲಾಡಿಸುತ್ತಾ ವಿಶ್ವಾಸದಿಂದ ಇದ್ದ ನಾಯಿ ಬಾಲಕ್ಕೆ ಏಟು ಬೀಳುತ್ತಲೂ ಕೋಪಾವೇಶದಿಂದ ನಮ್ಮ ಮೇಲೆ ಹಾರಿ ಕಚ್ಚಲು ಬಂದಿದ್ದಲ್ಲದೆ ಬಾಲದ ನೋವಿಗೆ ಆರ್ತನಾದ ಮಾಡುತ್ತಾ ಗಲ್ಲಿ ಬಾಗಿಲಿಂದ ಮನೆಯೊಳಗೆ ನುಗ್ಗಿ ಹತ್ತಿರದಲ್ಲೇ ಇದ್ದ ಬಚ್ಚಲು ಒಲೆಯೊಳಗೆ ಹೊಕ್ಕು ಕುಳಿತು ಬಿಟ್ಟಿತು. ಒಲೆಯೊಳಗೆ ಬರೀ ಬೂದಿ ಇದ್ದುದರಿಂದ ಅದಕ್ಕೇನೂ ಆಗಲಿಲ್ಲ. ನಮ್ಮದು ಎಷ್ಟೊಂದು ಮೊಂಡು ಕತ್ತಿ ಎಂದರೆ ಅದರ ಬಾಲ ತುಂಡಾಗುವುದಿರಲಿ, ಅದರ ಬಾಲಕ್ಕೆ ಗಾಯ ಸಹ ಆಗಲಿಲ್ಲ. ಮನೆ ಹಿಂದುಗಡೆ ನಾಯಿಯ ಕಿರಿಚಾಟ ಕೇಳಿ ಅಣ್ಣ ಅಮ್ಮ ಎಲ್ಲ ಎದ್ದು ಓಡಿ ಬಂದರು. ಮನೆಯಲ್ಲಿನ ದೊಡ್ಡವರೆಲ್ಲ ಎದ್ದಿದ್ದು ನೋಡಿ ಕತ್ತಿ ಕೆಳಗಿಟ್ಟು ಬೀವಿಯೂ ರಾಮನೂ ಓಡಿ ಹೋದರು. ಅಣ್ಣ ಬಂದಾಗ ನಾನು ಚೈತ್ರ ಇಬ್ಬರೇ ನಿಂತಿದ್ದೆವು. ಅಣ್ಣನ ಕೈಯಲ್ಲಿದ್ದ ಬೆತ್ತ ನೋಡಿ ನಡೆದುದೇನೆಂದು ಹೇಳಿದರೆ ಬೆತ್ತದ ಏಟು ತಿನ್ನಬೇಕಾಗುತ್ತದೆಂದು ಹೆದರಿ ನಾನು ರಾಮನ ಹತ್ತಿರ ಮಾತಾಡುತ್ತಾ ಇರಬೇಕಾದರೆ ಅವನ ನಾಯಿ ಬಂದು ಖಾಲಿ ಇದ್ದ ಬಚ್ಚಲು ಒಲೆಯೊಳಗೆ ಸೇರಿಕೊಂಡು ಬಿಟ್ಟಿದೆ, ಹೊರಗೆಳೆಯಲು ಹೋದರೆ ಕಚ್ಚಲಿಕ್ಕೆ ಬರುತ್ತದೆ ಎಂದು ಸುಳ್ಳು ಹೇಳಿದೆ. ತೆರೆದುಕೊಂಡಿದ್ದ ಗಲ್ಲಿ ಬಾಗಿಲು, ಓಡಿ ಹೋಗಿದ್ದ ಸಿ ಕೆ ರಾಮ, ನಮ್ಮ ಗಾಬರಿಯ ಮೋರೆ ಇವನ್ನೆಲ್ಲ ನೋಡಿ ಅಣ್ಣನಿಗೆ ನಾವು ನಟಿಸುತ್ತಿರುವಷ್ಟು ಮುಗ್ಧರಲ್ಲ ಎನ್ನಿಸಿತು. ಅಣ್ಣನು ನಾಯಿಯನ್ನು ಹೊರಗೆ ಓಡಿಸಲು ಯತ್ನಿಸಿದರು. ಆದರೆ ನಾಯಿ ಬಚ್ಚಲು ಒಲೆಯ ರಕ್ಷಣೆಯಿಂದ ಹೊರಬರಲು ನಿರಾಕರಿಸಿ ಅಣ್ಣನಿಗೂ ಗುರ್ರೆಂದು ಹಲ್ಲು ತೋರಿಸುತ್ತಾ ಹೆದರಿಸಿತು. ನಾವು ಏನೋ ತೊಂದರೆ ಮಾಡಿದ್ದರಿಂದ ಅದು ಆತ್ಮರಕ್ಷಣೆಗಾಗಿ ಬಚ್ಚಲು ಒಲೆಯೊಳಗೆ ನುಗ್ಗಿ ಕುಳಿತಿದೆ ಎಂದು ಅಣ್ಣನಿಗೆ ಅನುಮಾನ ಬಂದರೂ ನಾಯಿಯ ಬೊಬ್ಬೆ ತನಿಖೆ ಮಾಡಿ ಸತ್ಯಶೋಧನೆ ಮಾಡಬೇಕಾದಷ್ಟು ಮುಖ್ಯ ವಿಷಯವಾಗಿ ತೋರಲಿಲ್ಲ. ಆದ್ದರಿಂದ ಓದಿಕೊಳ್ಳ್ರೋ ಓದಿಕೊಳ್ಳ್ರೋ ಹೋಗಿ ಎಂದರೆ ಇಲ್ಲಿ ಬಂದು ಚೇಷ್ಟೆ ಮಾಡುತ್ತಿದ್ದೀರಾ ಎಂದು ಬೆತ್ತದಿಂದ ನಾಲ್ಕು ಬಾರಿಸಿದರು. ಆಮೇಲೆ ನಾಯಿ ಕೊಂಚ ಹೊತ್ತು ಕಳೆದರೆ ಅದಾಗೆ ಅದಾಗದೇ ಹೋಗುತ್ತೆ, ನೀವು ನಡೆಯಿರಿ ಎಂದು ಜೋರು ಮಾಡಿದರು. ನಾವಿಬ್ಬರೂ ಸದ್ಯ ಇಷ್ಟಕ್ಕೆ ಈ ಹಗರಣ ಮುಕ್ತಾಯವಾಯಿತಲ್ಲ ಎಂದು ಬೇಗ ಜಾಗ ಖಾಲಿ ಮಾಡಿದೆವು. ಆದರೆ ಅದು ಮುಕ್ತಾಯವಾಗಲಿಲ್ಲ. ಮಾರನೆಯ ದಿನವೇ ಸಿ ಕೆ ರಾಮನ ತಾಯಿ ನಮ್ಮ ನಾಯಿ ಬಾಲ ನಿಮ್ಮ ಮಕ್ಕಳು ಮುರಿದು ಬಿಟ್ಟಿದ್ದಾರೆ ಎಂದು ಅಮ್ಮನ ಹತ್ತಿರ ಪುಕಾರು ತಗೊಂಡು ನಾಯಿಯನ್ನು ಎಳಕೊಂಡು ಬಂದಳು. ಬೀವಿ ಏಟಿಗೆ ಅದರ ಬಾಲಕ್ಕೆ ಗಾಯ ಆಗದಿದ್ದರೂ ಬಾಲದ ಮೂಳೆ ಮುರಿದೋ ಅಥವಾ ಕುಣಿಕೆ ತಪ್ಪಿಯೋ ಅದರ ಬಾಲ ಅರೆಮುರಿದ ಕಡ್ಡಿಯಂತೆ ಅಸಹ್ಯವಾಗಿ ಜೋಲಾಡುತ್ತಿತ್ತು. ನಾಯಿ ಬಾಲ ಅಲ್ಲಾಡಿಸಿದರೆ ಅದರ ತುಂಡಾದ ಬಾಲ ಗಡಿಯಾರದ ಪೆಂಡ್ಯುಲಮ್ ರೀತಿಯಲ್ಲಿ ಅಲ್ಲಾಡುತ್ತಿತ್ತು. ರಾಮ ಹೊಡೆತ ತಪ್ಪಿಸಿಕೊಳ್ಳಲು ನಮ್ಮ ಮೇಲೆ ತಪ್ಪು ಹೊರಿಸಿದ್ದರಿಂದ ನಾವು ಅನಿವಾರ್ಯವಾಗಿ ನಡೆದುದೇನೆಂದು ಹೇಳಬೇಕಾಯಿತು. ರಾಮನ ನಾಯಿಯನ್ನು ಜಾತಿ ನಾಯಿ ಮಾಡಿಕೊಡಲು ಬೀವಿ ಮಾಡಿದ ಕೆಲಸವೆಂದು ನಾವು ತಪ್ಪನ್ನು ಅವರಿಬ್ಬರ ಮೇಲೆ ಹೊರಿಸಿದೆವು. ಅದನ್ನು ಜಾತಿ ನಾಯಿ ಮಾಡಬೇಕೆಂಬ ಚಿತಾವಣೆಗೆ ನಾನೇ ಮೂಲ ಕಾರಣ ಎನ್ನುವುದನ್ನು ನಾನು ಹೇಳಲೇ ಇಲ್ಲ. ಬೀವಿಯನ್ನು ಅಣ್ಣ ಕರೆಸಿ ಆ ನಾಯಿಯ ಬಾಲವನ್ನೇಕೆ ಮುರಿದೆ ಎಂದು ಕೇಳಿದಾಗ ಅವನು ಅದು ಮುರಿದಿದ್ದಲ್ಲವೆಂದೂ ನಾನೇ ಕತ್ತಿ ಕೊಟ್ಟು ಅದನ್ನು ಕತ್ತರಿಸಲು ಹೇಳಿದೆನೆಂದು ನನ್ನ ಮೇಲೆ ಚಾಡಿ ಹೇಳಿದ. ನಾನು ಅವನಿಗೆ ಮನೆಯ ಕತ್ತಿ ಒದಗಿಸಿದ ಸಾಕ್ಷಿ ಇದ್ದುದರಿಂದ ಅವನ ಮಾತನ್ನು ನಂಬಿದ ಅಣ್ಣ ವಿನಾಕಾರಣ ನಾಯಿಯ ಬಾಲ ಜೋತಾಡುವಂತೆ ಮಾಡಿದ್ದೇಕೆಂದು ನನಗೆ ನಾಲ್ಕು ಬಿಗಿದರು. ಅದನ್ನು ಜಾತಿ ನಾಯಿ ಮಾಡಿ ಅನಂತರ ಅದರ ಮರಿ ತಂದು ಸಾಕಬೇಕೆಂಬ ಯೋಚನೆಯಿಂದ ಇಷ್ಟೆಲ್ಲ ಶುರುವಾಯಿತೆಂದು ವಿವರಿಸುವುದು ನನ್ನ ಆ ವಯಸ್ಸಿನ ವಾಕ್ ಸ್ವಾ ವಾಕ್ಸಾಮರ್ಥ್ಯಕ್ಕೆ ಮೀರಿದುದಾಗಿತ್ತು. ಆದ್ದರಿಂದ ಬಾಲ ಕತ್ತರಿಸಿದರೆ ಜಾತಿ ನಾಯಿಯಾಗುತ್ತೆಂದು ಬೀವಿಯೇ ಹೇಳಿದ ಎಂದು ನಾನು ನನ್ನ ವಿತಂಡವಾದಗಳನ್ನು ಮಂಡಿಸಿದೆ. ಅದರಿಂದೆಲ್ಲ ನಮ್ಮ ತಂದೆಯವರಿಗೆ ನಡೆದುದೇನೆಂಬುದರ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಕ್ಕಿತೆಂದು ಹೇಳಲಾಗುವುದಿಲ್ಲ. ಆದರೆ ಸ್ಥೂಲವಾಗಿ ನಮ್ಮ ನಾಯಿ ಸಾಕುವ ಚಪಲದ ದೆಸೆಯಿಂದ ಇದೆಲ್ಲ ನಡೆಯುತ್ತಿದೆಯೆಂದು ಅವರಿಗನ್ನಿಸಿರಬಹುದು. ಪಾಪ, ಸಿ ಕೆ ರಾಮನ ನಾಯಿ ತನ್ನ ಹಾಸ್ಯಾಸ್ಪದ ಬಾಲದೊಂದಿಗೆ ಎಲ್ಲರ ಕುಚೋದ್ಯದ ವಸ್ತುವಾಗಿ ಅನೇಕ ವರ್ಷಗಳವರೆಗೆ ಅಲ್ಲೇ ಓಡಾಡಿಕೊಂಡಿತ್ತು. ನಮ್ಮ ವಿಶ್ವಾಸ ದ್ರೋಹವನ್ನು, ದುರ್ಬುದ್ಧಿಯನ್ನು ಕೆಲವೇ ದಿನಗಳಲ್ಲಿ ಕ್ಷಮಿಸಿ ನಮ್ಮನ್ನು ಕಂಡರೆ ಸ್ನೇಹದಿಂದ ತನ್ನ ಪೆಂಡ್ಯುಲಮ್ ಬಾಲ ಅಲ್ಲಾಡಿಸಿಕೊಂಡು ಓಡೋಡಿ ಬರುತ್ತಿತ್ತು. ಈ ನಡುವೆ ನಮ್ಮ ಸುಕೃತವೆಂಬಂತೆ ಮನೆಗೆ ಒಂದು ದಿನ ಒಬ್ಬ ಕಳ್ಳ ನುಗ್ಗಿದ. ಅಂಥ ದರೋಡೆಯನ್ನೇನೂ ಅವನು ಮಾಡದಿದ್ದರೂ ನಮ್ಮ ಸ್ಟೋರ್ ರೂಮಿನ ಬೀಗ ಒಡೆದು ಕೆಲವು ವಸ್ತುಗಳನ್ನು, ಮನೆಯ ಹಿಂಭಾಗದಲ್ಲಿದ್ದ ಲೈಟು, ಬಲ್ಪು, ನಲ್ಲಿ ಇತ್ಯಾದಿಗಳನ್ನು ಕದ್ದೊಯ್ದಿದ್ದ. ನನಗೆ ಅವನು ಏನೇನು ಕದ್ದಿದ್ದ ಎನ್ನುವುದರ ವಿವರಗಳು ನೆನಪಿಲ್ಲ. ಬೆಳಗ್ಗೆ ಎದ್ದಾಗ ಸ್ಟೋರಿನ ಬೀಗ ಮುರಿದು ಬಿದ್ದಿದ್ದು, ಅಕ್ಕಿ ಚೀಲ ರೂಮಿನ ಹೊರಗೆ ಬಿದ್ದಿದ್ದು, ಅಣ್ಣ ಪೊಲೀಸ್ ಪೇದೆಯೊಬ್ಬನ ಜೊತೆ ಮಾತಾಡುತ್ತಿದ್ದುದು ನೆನಪಿಗೆ ಬರುತ್ತದೆ. ಅಣ್ಣ ಒಬ್ಬ ಆಚಾರಿಯನ್ನು ಕರೆದುಕೊಂಡು ಬಂದು ಸ್ಟೋರಿಗೆ ಬಲವಾದ ಚಿಲಕ ಬೀಗಗಳನ್ನು ಹಾಕಿ ಬಂದೋಬಸ್ತ್ ಮಾಡಿಸಿದರು. ಆದರೂ ಆಚಾರಿ ಕೆಲಸ ಮಾಡುತ್ತಾ ಎಂಥ ಬೀಗ ಹಾಕಿದರೂ ಕಳ್ಳರು ಮುರಿಯುತ್ತಾರೆಂದು ಹೇಳಿ, ಕಳ್ಳರನ್ನು ತಡೆಗಟ್ಟಲು ಒಳ್ಳೆ ನಾಯಿ ಸಾಕುವುದು ಅತ್ಯುತ್ತಮ ಉಪಾಯ ಎಂದು ಸಲಹೆ ಕೊಟ್ಟ. ಇವೆಲ್ಲದರ ಪರಿಣಾಮವಾಗಿ ಅಣ್ಣ ನಾವು ಒಂದು ನಾಯಿ ಸಾಕೋಣವೆಂದು ತೀರ್ಮಾನಿಸಿದರು. ಶಿವಮೊಗ್ಗದ ನಮ್ಮ ಅಜ್ಜನ ಮನೆಯಲ್ಲಿ ಟಿಪ್ಪು, ಮಾಂಬಿ, ಡೂಲಿ ಮೊದಲಾದ ಅನೇಕ ನಾಯಿಗಳಿದ್ದವು. ಅವುಗಳಲ್ಲಿ ಯಾವುದಾದರೂ ಮರಿ ಹಾಕಿದರೆ ಒಂದು ಮರಿ ತರಿಸೋಣ ಎಂದು ನಿರ್ಧರಿಸಿದರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.